ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಹಾಗೂ ರುಚಿಕರವಾದಂಥ ಗುಲ್ಕಂದನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ರೋಸ್ ಪೆಟಲ್ಸ್ನ ಯೂಸ್ ಮಾಡಿಕೊಂಡು ಇದರೊಳಗಿರೋ ಹೆಲ್ತ್ ಬೆನಿಫಿಟ್ಸ್ ನೀವು ಕೇಳಿಬಿಟ್ರಿ ಅಂದ್ರೆ ದಿನಾ ಗುಲ್ಕಂದ್ ತಿನ್ನೋಕೆ ಚಾಲೂ ಮಾಡ್ತೀರಿ. ಅಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಅದಾವೆ ಇದ್ರಾಗ. ಡೈಜೆಷನ್ನಿಗೆ, ಸ್ಕಿನ್ ಹೆಲ್ತಿಗೆ, ಮತ್ತು ನೀವು ನಂಬೋದಿಲ್ಲ, ಇದರಿಂದ ಮೆಮೊರಿ ಪವರ್ ಜಾಸ್ತಿ ಆಗ್ತೈತಿ. ಆಮೇಲೆ ಸ್ಟ್ರೆಸ್ ರಿಲೀಫ್ ಆಗಿ ಇದು ಕೆಲಸ ಮಾಡ್ತೈತಿ. ಇದನ್ನು ಯೂಸ್ ಮಾಡ್ಕೊಂಡು ನಾವು ಇನ್ನೊಂದು ರೆಸಿಪಿನ ತೋರ್ಸಾಕತ್ತೀವಿ. ಅದು ಬಂದು Ghulkhand ಮಿಲ್ಕ್ ಶೇಕ್ನ ತೋರ್ಸಾಕತ್ತೀವಿ. ಇವೆರಡು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ರೋಸ್ ಪೆಟಲ್ಸ್ ತೊಗೋಬೇಕು, ಸಕ್ಕರೆ, ಸ್ವಲ್ಪ ಏಲಕ್ಕಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಬರೋಕ್ಕೆ ಬಿಡೋಣ. ಸ್ವಲ್ಪ ಕುದಿ ಬಂದಮೇಲೆ 1 ಕಪ್ ಸಕ್ಕರೆ ಏನು ಇಟ್ಕೊಂಡಿದ್ದೀವಲ್ಲ ಅದನ್ನು ಆ್ಯಡ್ ಮಾಡಬೇಕೀಗ. ಹಾಕಿ ಅದು ಕರಗೋ ತನಕನೂ ಮಿಕ್ಸ್ ಮಾಡೋಣ. ಈಗ ಅದು ಚೆಂದಾಗಿ ಡೈಲ್ಯೂಟ್ ಆಗಬೇಕು. Ghulkhand ನೋಡಿರಿ, ಯಾರಿಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಅದೆಲ್ಲ ಇರ್ತೈತಲ್ಲ, ಡೈಜೆಷನಿಗೂ ಭಾಳ ಹೆಲ್ಪ್ ಆಗ್ತೈತಿ ಇದು. ಈ ರೋಸ್ ಪೆಟಲ್ಸ್ನ ಕ್ಲೀನಾಗಿ ಎಲ್ಲ ತೊಳೆದು ಇಟ್ಕೊಂಡಿದ್ವಿ. ಅದನ್ನು ತೊಳೆದು ಇಟ್ಕೊಂಡಿದ್ದು ರೋಸ್ ಪೆಟಲ್ಸ್ನ ಈಗ ಇದಕ್ಕೆ ಸಕ್ಕರೆ ಪಾಕಕ್ಕೆ ಹಾಕಬೇಕು. ಹಾಕಿ ಇದು ಚೆಂದಾಗಿ ಎಲ್ಲ ಅದು ಸಕ್ಕರೆ ಒಳಗೆ ಮಿಕ್ಸ್ ಆಗೋ ತನಕನೂ ಇದನ್ನು ಬಾಯ್ಲ್ ಮಾಡಬೇಕು. ಆಮೇಲೆ ಸ್ಕಿನ್ ಹೆಲ್ತಿಗೂ ಭಾಳ ಚಲೋ ಇದು. ಡ್ರೈ ಸ್ಕಿನ್ ಇದ್ದವರಿಗೆಲ್ಲ ಮಾಯ್ಶ್ಚರೈಸ್ ಥರ ಕೆಲಸ ಮಾಡ್ತೈತಿ ಇದು. ಮತ್ತು ಸ್ಟ್ರೆಸ್ ರಿಲೀಫ್ ಆಗಿ ಕೆಲಸ ಮಾಡ್ತೈತಿ. ಮತ್ತು ಮೆಮೊರಿ ಮತ್ತು ಐಸೈಟಿಗೆ ಭಾಳ ಒಳ್ಳೇದು ಇದು. ಮತ್ತು ಬ್ಲಡ್ ಪ್ಯೂರಿಫೈ ಮಾಡ್ತೈತಿ. ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವೆ, ಒಂದಲ್ಲ ಎರಡಲ್ಲ. ಈ ರೀತಿ ನೋಡಿರಿ, ಈ ಕನ್ಸಿಸ್ಟೆನ್ಸಿಗೆ ಬರಬೇಕದು. ಬಂದಮೇಲೆ ಈಗ ನಮ್ಮ Ghulkhand ರೆಡಿ ಆಗೈತಿ. ಇದನ್ನು ಒಂದು ಬಾಟಲಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ನೀವು ಬ್ರೆಡ್ ಚಪಾತಿಗೂ ಹಚ್ಕೊಂಡು ತಿನ್ಬೋದು, ಹಂಗನೂ ತಿನ್ಕೋಬೋದು. ಅಥವಾ ಪಾನ್ ಗೀನ್ ಮಾಡ್ಕೊಂಡಾಗ ಅವಾಗೂ ಆ್ಯಡ್ ಮಾಡ್ಕೋಬೋದು. ಬ್ರೆಡ್ ಚಪಾತಿಗಂತೂ ಭಾಳ ಒಳ್ಳೆ ಕಾಂಬಿನೇಷನು. ಮಕ್ಕಳು ಪಲ್ಯ ಒಯ್ಯಕ್ಕೆ ಒಲ್ಲೆ ಅಂದಾಗ ಇದನ್ನು ಚಪಾತಿ ಅಥವಾ ಬ್ರೆಡ್ಡಿಗೆ ಹಾಕಿಕೊಟ್ರೆ ಖುಷಿಲೇ ತೊಗೊಂಡು ಹೋಗ್ತಾರೆ. ಮಕ್ಕಳಿಗೆಲ್ಲ ಭಾಳ ಲೈಕ್ ಆಗ್ತೈತಿ ಇದು Ghulkhand. ಒಂದು ಸಲ ಟ್ರೈ ಮಾಡಿರಿ. ಈಗ ನಮ್ಮ Ghulkhand ರೆಡಿ ಆಗೈತಿ. ಈಗ ಇದನ್ನು ಯೂಸ್ ಮಾಡ್ಕೊಂಡು ಮಿಲ್ಕ್ ಶೇಕ್ ಹೇಗೆ ಮಾಡೋದಂತ ನೋಡೋಣ ಬರ್ರಿ. ಇದಕ್ಕೆ ಬೇಕಾಗೋ ಸಾಮಗ್ರಿಗಳು: ಸ್ವಲ್ಪ Ghulkhand ತೊಗೊಂಡೀವಿ, ಮತ್ತು ಬಾದಾಮಿ ಪಿಸ್ತಾ, ನೆನೆಸಿದ್ದು ಬಾದಾಮಿ ಪಿಸ್ತಾ, ಸ್ವಲ್ಪ ಏಲಕ್ಕಿ ಮತ್ತು ಪಂಪ್ಕಿನ್ ಸೀಡ್ಸ್, ಮತ್ತು ಇದು Rooh Afza 2 to 3 spoon syrup ತೊಗೊಂಡೀವಿ ಅದನ್ನು. ಈಗ ಇದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇದು ಭಾಳ ಒಳ್ಳೇದು ಆರೋಗ್ಯಕ್ಕೆ, ಚಿಕ್ಕ ಮಕ್ಕಳಿಗೂ ಇಷ್ಟ ಆಗ್ತೈತಿ, ದೊಡ್ಡವ್ರಿಗೂ ಇಷ್ಟ ಆಗ್ತೈತಿ. ಮತ್ತು ಒಂದು ಗ್ಲಾಸ್ ಮಿಲ್ಕ್ ತೊಗೊಂಡೀವಿ. ಹಾಟ್ ಬೇಕಂದ್ರೆ ಹಾಟ್ ಮಿಲ್ಕಾರ ತೊಗೋಬೋದು, ಕೋಲ್ಡ್ ಬೇಕಂದ್ರೆ ಕೋಲ್ಡ್ ಮಿಲ್ಕಾರ ತೊಗೋಬೋದು. ನಿಮಗೆ ಹೆಂಗೆ ಲೈಕೋ ಹಂಗೆ ಮಾಡ್ಕೊಬೋದು. ಈಗ ಒಂದು ಮಿಕ್ಸಿ ಜಾರಿಗೆ ನೆನೆಸಿದ ಬಾದಾಮಿ ಮತ್ತು ಪಿಸ್ತಾನ ಹಾಕ್ಕೊಳಕತ್ತೀವಿ. ಬಿಸಿನೀರೊಳಗೆ ನೆನೆಸಿಟ್ಕೊಬೋದು. ದಿಢೀರಾಗಿ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಐತಿ ಅಂದ್ರೆ ನೀವು ತಣ್ಣೀರೊಳಗೆ ನೆನೆಸಿ ಇಟ್ಕೊಬೋದು. ಸ್ವಲ್ಪ ಇದಕ್ಕೆ ಹಾಲು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಪೇಸ್ಟ್ ಆಗಬೇಕದು.
ಈಗ ಇದಕ್ಕೆ Ghulkhand ಏನು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡಬೇಕೀಗ. ಮತ್ತು ಸ್ವಲ್ಪ ಏಲಕ್ಕಿ, ಫ್ಲೇವರಿಗೆ ಏಲಕ್ಕಿ ಹಾಕ್ಕೊಂಡಿವಿ. ಮತ್ತು ಈಗೇನು ಅದನ್ನು ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ಬೇಕಂದ್ರೆ ಮಿಲ್ಕ್ ಆ್ಯಡ್ ಮಾಡಿಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ರೂಹ್ ಅಫ್ಜಾ ಅಂಥೇಳಿ ಸಿರಪ್ ಬರ್ತೈತಲ್ಲ, ಅದನ್ನು 2ರಿಂದ 3 ಸ್ಪೂನ್ ಯೂಸ್ ಮಾಡ್ಕೊಂಡೀವಿ. ಈಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ರೂಹ್ ಅಫ್ಜಾ ಅಂಥೇಳಿ ಅಂಗಡ್ಯಾಗ ಸಿಗ್ತೈತೆ ಅದು ಸಿರಪ್, ಅದನ್ನು ಯೂಸ್ ಮಾಡಿಕೊಂಡು ರೆಡಿ ಮಾಡೀವಿ. ಈಗ ನಮ್ದು Ghulkhand milk shake ready ಆಯ್ತು. ಸಕ್ಕರೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡೋದು ಬೇಡ, ಯಾಕಂದ್ರೆ ಗುಲ್ಕಂದ್ನಾಗ ಸಕ್ಕರೆ ಇರ್ತೈತಲ್ಲ, ಅದನ್ನೇನು ಆ್ಯಡ್ ಮಾಡೋದು ಬೇಡ. ಲಾಸ್ಟಿಗೆ ಪಂಪ್ಕಿನ್ ಸೀಡ್ಸ್ ಏನಿರ್ತಾವಲ್ಲ ಅವ್ನು ಸ್ವಲ್ಪ ಹಾಕಿ ನಮಗೆ ಕೋಲ್ಡ್ ಬೇಕಂತ ಹೇಳಿ ನಾವು ಐಸ್ ಕ್ಯೂಬ್ಸ್ನ ಯೂಸ್ ಮಾಡಕತ್ತೀವಿ. ನಿಮ್ಗೆ ಹೆಂಗೆ ಲೈಕೋ ಹಂಗೆ ಕುಡಿಬೋದು. ಕೋಲ್ಡ್ ಬೇಕನ್ನೋರು ಕೋಲ್ಡ್ ಕುಡಿಬೋದು, ಬಿಸಿ ಬೇಕನ್ನೋರು ಬಿಸಿನೂ ಕುಡ್ಕೋಬೋದು. ಬಿಸಿ ಅಂದ್ರೆ ಅಷ್ಟು ಬಿಸಿ ಅಲ್ಲ, ವಾರ್ಮ್ ಕುಡಿಬೋದು. ಈಗ ನಮ್ಮ Ghulkhand ಮತ್ತು ಮಿಲ್ಕ್ ಶೇಕ್ ಎರಡು ರೆಡಿ ಆಗ್ಯಾವು. ಎಲ್ಲರೂ ಒಂದು ಸಲ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿರಿ. ಭಾಳ ಒಳ್ಳೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದಾದಂಥ ರೆಸಿಪೀಸ್ ಇವೆರಡು, ಟ್ರೈ ಮಾಡಿರಿ. ಹೆಲ್ತ್ ಬೆನಿಫಿಟ್ಸ್ ಭಾಳ ಅದಾವು ನಿಮಗೆ ಗೊತ್ತಿರೋಂಗೆ. ಮತ್ತು ಮೂಗೊಳಗೆ ಬ್ಲೀಡಿಂಗ್ ಆಗ್ತಿರ್ತೈತಲ್ಲ ಅಂಥವ್ರಿಗೂ ಇದು ಭಾಳ ಒಳ್ಳೆಯದು, ಯಾಕಂದ್ರೆ ಬಾಡಿನ ಕೂಲ್ ಮಾಡ್ತೈತಿ ಇದು.
ಮಧುರ ಮಾತುಗಳಿಂದ ಖಾರವಾದ ಮೆಣಸನ್ನೂ ಸುಲಭವಾಗಿ ಮಾರಬಹುದು. ಮಾತು ಕಠಿಣವಿದ್ದರೆ ಸವಿಯಾದ ಜೇನನ್ನೂ ಮಾರುವುದು ಕಷ್ಟ. ಇದರ ತಾತ್ಪರ್ಯ ಮೃದುವಾದ ಮಾತುಗಳು ಬದುಕನ್ನು ಸುಂದರಗೊಳಿಸುತ್ತದೆ
ಎನ್ನುವ ನುಡಿ ಮಾತಿನೊಂದಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ಹೊಸ ಸವಿರುಚಿಯೊಂದಿಗೆ ನಮ್ಮ ಚಾನಲ್ನಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.